Katha Prapancha.
ಎಲ್ಲರಿಗೂ ನಮಸ್ಕಾರ. ಕಥಾ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಚೈತ್ರ. ಕಥಾ ಪ್ರಪಂಚದಲ್ಲಿ ನಾನು ಇವತ್ತು ತೆನಾಲಿ ರಾಮನ ಅತ್ಯಂತ ಪ್ರಸಿದ್ಧ ಕಥೆಗಳಲ್ಲಿ ಒಂದಾದಂತಹ ತಿಲಕಾಷ್ಠ ಮಹಿಷ ಬಂಧನ ಅನ್ನುವಂತಹ ಕಥೆಯನ್ನ ನಿಮ್ಮೆಲ್ಲರ ಎದುರು ಹೇಳಲಿದ್ದೇನೆ. ವಿಜಯನಗರದ ಕೃಷ್ಣದೇವರಾಯರು ಯಾವಾಗಲೂ ಸಾಹಿತ್ಯ ಮತ್ತು ಕಲೆಗೆ ತುಂಬಾನೇ ಪ್ರೋತ್ಸಾಹ ನೀಡ್ತಾ ಇದ್ರು. ಅದೇ ರೀತಿ ಅವರ ಆಸ್ಥಾನದಲ್ಲಿ ಮಹಾನ್ ಗ್ರಂಥಗಳನ್ನ ಬರೆದಂತಹ ದೊಡ್ಡ ದೊಡ್ಡ ಕವಿಗಳು, ವಿದ್ವಾಂಸರು ಇದ್ರು. ಒಂದು ದಿನ ಸಭೆ ನಡೀತಾ ಇತ್ತು. ಎಲ್ಲರೂ ಸಭೆಯಲ್ಲಿ ಯಾವುದೋ ಮಹತ್ತರವಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆಗ ಕಾಶಿಯಿಂದ ಒಬ್ಬ ದೊಡ್ಡ ವಿದ್ವಾಂಸರು ಬಂದಿದ್ದಾರೆ ಅನ್ನುವಂತಹ ಸುದ್ದಿ ಬಂತು. ಕೃಷ್ಣದೇವರಾಯರು ಅವರನ್ನ ಒಳಗಡೆ ಕರ್ಕೊಂಡು ಬರೋಕೆ ಹೇಳಿದ್ರು. ಆ ಪ- ಆ ಕಾಶಿಯಿಂದ ಬಂದಿರುವಂತಹ ಪಂಡಿತರ ಹೆಸರು ವಿದ್ಯಾಸಾಗರ. ಅವರು ಅನೇಕ ಗ್ರಂಥಗಳನ್ನ ಅರೆದು ಕುಡಿದಿರೋ ಪಂಡಿತರಾಗಿದ್ರು. ಇಲ್ಲಿಯ ತನಕ ಗ್ರಂಥಗಳಿಗೆ ಸಂಬಂಧಿಸಿದಂತಹ ಯಾವುದೇ ವಾದಗಳಲ್ಲಿ ಅವರು ಸೋತಿರೋ ಇತಿಹಾಸವೇ ಇರಲಿಲ್ಲ. ಯಾರು ಯಾವಾಗ ಯಾವ ಗ್ರಂಥಗಳ ಬಗ್ಗೆ ಅವರನ್ನ ಪ್ರಶ್ನೆ ಮಾಡಿದ್ರು ಕೂಡ ನಿಂತ ಸ್ಥಳದಲ್ಲಿಯೇ ಉತ್ತರ ನೀಡುವಂತಹ ಸಾಮರ್ಥ್ಯ ಅವರಿಗಿತ್ತು. ಹಾಗಾಗಿ ಎಲ್ಲ ವಿದ್ವಾಂಸರು ಅವರ ಜೊತೆ ವಾದಕ್ಕೆ ನಿಲ್ಬೇಕಿದ್ರೆ ಒಂದಲ್ಲ ಹತ್ತು ಸಲ ಯೋಚನೆ ಮಾಡ್ತಾ ಇದ್ರು. ಕೃಷ್ಣದೇವರಾಯರು ವಿದ್ಯಾಸಾಗರರನ್ನ ಸ್ವಾಗತಿಸಿದ್ರು. ಅವರು ಒಳಗಡೆ ಬಂದ ತಕ್ಷಣ ಅವರಿಗೆ ಪ್ರೀತಿಯಿಂದ ಸಕಲ ರಾಜ ಮರ್ಯಾದೆಯನ್ನ ಕೊಟ್ಟು ಕೂರಿಸಿದ್ರು. ನಂತರ ವಿನಮ್ರತೆಯಿಂದ ಅವರು ಇಲ್ಲಿಗೆ ಬಂದಿರೋ ವಿಷಯ ಏನು ಅಂತ ಕೇಳಿದ್ರು. ಆದ್ರೆ ವಿದ್ಯಾಸಾಗರರು ದರ್ಪದಿಂದ, ನಾನು ವಿಜಯನಗರ ಸಾಮ್ರಾಜ್ಯದಲ್ಲಿ ತುಂಬಾ ದೊಡ್ಡ ದೊಡ್ಡ ಕವಿಗಳು ವಿದ್ವಾಂಸರು ಇದ್ದಾರೆ ಅನ್ನೋ ವಿಷಯವನ್ನ ಕೇಳಿದ್ದೇನೆ. ಅದನ್ನೆಲ್ಲ ಪರೀಕ್ಷೆ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಇವತ್ತು ಇಲ್ಲಿಗೆ ಬಂದಿದ್ದು. ನನ್ನ ಶಕ್ತಿ, ನನ್ನ ಪಾಂಡಿತ್ಯದ ಬಗ್ಗೆ ನೀವೆಲ್ಲರೂ ಕೇಳಿರ್ಬಹುದು. ಹಾಗಾಗಿ ನನ್ನ ಬುದ್ಧಿಮತ್ತೆಗೆ ಸವಾಲ್ ಹಾಕಿ ನನ್ನ ಜೊತೆ ವಾದ ಮಾಡೋಕೆ ಯಾರು ಸಿದ್ಧರಿದ್ದೀರಾ? ಯಾವುದೇ ಗ್ರಂಥದ ಬಗ್ಗೆ ಬೇಕಾದ್ರೂ ವಾದ ಮಾಡಬಹುದು. ಗ್ರಂಥದ ಆಯ್ಕೆ ನಿಮ್ದು. ಅಕಸ್ಮಾತ್ ಆ ವಾದದಲ್ಲಿ ನಾನ್ ಸೋತ್ರೆ ಇಷ್ಟು ದಿನದಲ್ಲಿ ನಾನ್ ಗೆದ್ದಂತಹ ಎಲ್ಲಾ ಬಿರುದು ಬಾವ ಬಾವಲಿಗಳನ್ನ ನಾನ್ ತ್ಯಾಗ ಮಾಡ್ಬಿಡ್ತೀನಿ. ಆದ್ರೆ ನಾನ್ ಗೆದ್ರೆ ಈ ರಾಜರನ್ನು ಸೇರಿಸಿ ನೀವೆಲ್ರೂ ನನ್ ಮುಂದೆ ಸೋತೆ ಅಂತ ಒಪ್ಕೊಂಡು ತಲೆ ತಗ್ಗಿ ನಿಂತ್ಕೋಬೇಕು ಅಂತ ಹೇಳಿದ್ರು. ಕೃಷ್ಣದೇವರಾಯರು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ರು. ತನ್ನ ಆಸ್ಥಾನದಲ್ಲಿರೋ ಎಲ್ಲ ಪಂಡಿತರ ಮುಖನೂ ಒಂದೊಂದಾಗಿ ನೋಡ್ತಾ ಬಂದ್ರು. ಎಲ್ಲ ವಿದ್ವಾಂಸರು ಪಂಡಿತರು ಸುಮ್ಮನೆ ತಲೆ ತಗ್ಸಿ ನಿಂತ್ಕೊಂಡಿದ್ರು. ಯಾರೂ ಕೂಡ ಆ ವಿದ್ಯಾಸಾಗರರ ಜೊತೆ ವಾದ ಮಾಡೋಕೆ ಸಿದ್ಧನೇ ಇರ್ಲಿಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ತನಗೇನೂ ಸಂಬಂಧನೇ ಇಲ್ಲ ಅನ್ನೋ ತರ ನಿಂತಿದ್ದಂತಹ ತೆನಾಲಿ ರಾಮಕೃಷ್ಣ ಅವರು ಕಂಡ. ಕೃಷ್ಣದೇವರಾಯರಿಗೆ ಹೋದ ಜೀವ ಬಂದಾಗಾಯ್ತು. ಮನಸ್ಸಿನಲ್ಲಿ ಏನೋ ಒಂದು ಧೈರ್ಯ ಬಂತು. ಹಾಗಾಗಿ ಅವರು ಸಮಾಧಾನದಿಂದ ವಿದ್ಯಾಸಾಗರರಿಗೆ, ಸರಿ ನಾಳೆ ಬನ್ನಿ, ನಿಮ್ ಜೊತೆ ವಾದ ನಡೆಸೋಕೆ ನಮ್ಮ ಆಸ್ಥಾನದಲ್ಲಿ ವೇದಿಕೆ ಸಿದ್ಧವಾಗಿರತ್ತೆ ಅಂತ ಹೇಳಿದ್ರು. ವಿದ್ಯಾಸಾಗರರು ವ್ಯಂಗ್ಯವಾಗಿ ನಗ್ತಾ ಅಲ್ಲಿಂದ ಹೊರಟು ಹೋದ್ರು. ಆಸ್ಥಾನದಲ್ಲಿರೋರೆಲ್ಲ ಆಶ್ಚರ್ಯದಿಂದ ರಾಜನ ಮುಖಾನೇ ನೋಡ್ತಿದ್ರು. ಎಲ್ಲರ ಮನಸ್ಸಿನಲ್ಲೂ ಒಂದೇ ಪ್ರಶ್ನೆ, ಈ ವಿದ್ಯಾಸಾಗರರ ಜೊತೆ ವಾದ ಮಾಡೋರು ಯಾರು ಅಂತ. ಆಗ ನಿಧಾನವಾಗಿ ರಾಜರು ತೆನಾಲಿ ರಾಮಕೃಷ್ಣನ ಹತ್ರ ಬಂದ್ರು. ನೋಡು ತೆನಾಲಿ, ನಮ್ಮ ಆಸ್ಥಾನದ ಮರ್ಯಾದೆ ಈಗ ನಿನ್ನ ಕೈಲಿದೆ ಅಂತ ಹೇಳಿದ್ರು. ತೆನಾಲಿ ರಾಮಕೃಷ್ಣನ್ಗೆ ಏನು ಅರ್ಥನೇ ಆಗ್ಲಿಲ್ಲ. ಅವನು ಈ ರಾಜರು ಯಾಕೆ ನನ್ನ ಹತ್ರ ಇದನ್ನೆಲ್ಲ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದ. ಮತ್ತೆ ಅವನು ಏನು ಅರ್ಥ ಆಗದೆ ಇರೋ ತರ ರಾಜರ ಮುಖನೇ ನೋಡ್ದ. ಆಗ ರಾಜರು ತೆನಾಲಿ ರಾಮಕೃಷ್ಣನ ಕೈಲಿನ ಹಿಡ್ಕೊಂಡು, ನೋಡು, ಆ ವಿದ್ಯಾಸಾಗರ ಜೊತೆ ವಾದ ಮಾಡೋಕೆ ನಿನ್ನಿಂದ ಮಾತ್ರ ಸಾಧ್ಯ. ನೀನೇನ್ ಮಾಡ್ತೀಯೋ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ನಾವ್ ಯಾರು ಆ ವಿದ್ಯಾಸಾಗರರ ಮುಂದೆ ತಲೆ ತಗ್ಸದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳಿದ್ರು. ತೆನಾಲಿ ರಾಮಕೃಷ್ಣಗೆ ಆಶ್ಚರ್ಯ ಆಗೋಯ್ತು. ಯಾಕಂದ್ರೆ ಆಸ್ಥಾನದಲ್ಲಿ ತುಂಬಾ ಜನ ವಿದ್ವಾಂಸರಿದ್ರು, ಮಹಾನ್ ಮಹಾನ್ ಕವಿಗಳಿದ್ರು. ಆದ್ರೆ ತಾನೊಬ್ಬ ವಿದೂಷಕ, ತಾನೊಬ್ಬ ಹಾಸ್ಯಗಾರ, ತಾನ್ ಹೇಗೆ ಈ ಕೆಲ್ಸನ್ ಮಾಡೋಕ್ ಸಾಧ್ಯ ಅಂತ ಅವನಿಗೆ ಗೊಂದಲ ಶುರುವಾಯ್ತು. ಅದೇ ಗೊಂದಲವನ್ನ ಅವನು ಮಹಾರಾಜರ ಮುಂದೆ ಹೇಳ್ದ. ಆಗ ಮಹಾರಾಜರು ನಗ್ತಾ ಅವನ ಬೆನ್ತಟ್ಟಿ, ನೋಡು ತೆನಾಲಿರಾಮ, ನೀನು ಮಹಾನ್ ಗ್ರಂಥಗಳನ್ನ ಓದಿಲ್ದೇ ಇರಬಹುದು, ನಮ್ಮ ಪಂಡಿತರ ತರ ಅಲ್ದೇ ಇರಬಹುದು, ಆದ್ರೆ ನಿನ್ನ ಸಮಯ ಪ್ರಜ್ಞೆ ಇಲ್ಲಿರೋ ಎಲ್ರಿಗಿಂತ ಒಂದ್ ಕೈ ಜಾಸ್ತಿನೇ ಇದೆ. ಹಾಗಾಗಿ ನೀನೇನೋ ಮಾಡಿ ನಮ್ಮನ್ನೆಲ್ಲ ಕಾಪಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿದ್ರು. ತೆನಾಲಿರಾಮ ಸುಮ್ನೆ ಒಪ್ಕೊಂಡ್ ಮನೆಗೆ ಹೋದ. ಮಾರನೇ ದಿನ ವಾದಕ್ಕೆ ವೇದಿಕೆ ಸಿದ್ಧವಾಯಿತು. ವಿದ್ಯಾಸಾಗರರು ರಾಜಗಾಂಭೀರ್ಯದಿಂದ ಬಂದು ಅವರಿಗಾಗಿಯೇ ಸಿದ್ಧಪಡಿಸಿರುವಂತಹ ಎತ್ತರದ ಆಸನದಲ್ಲಿ ಕೂತ್ಕೊಂಡ್ರು. ಎಲ್ರೂ ತೆನಾಲಿ ರಾಮಕೃಷ್ಣನಿಗಾಗಿ ಕಾಯ್ತಾನೆ ಇದ್ರು. ತೆನಾಲಿ ರಾಮಕೃಷ್ಣ ತುಂಬಾ ತಡವಾಗಿ ಆ ಸ್ಥಾನಕ್ಕೆ ಬಂದ. ಎಲ್ಲರ ಕಣ್ಣು ಅವನ ಮೇಲೆ ಇತ್ತು. ಇವನ್ ಏನ್ ಓದಿರ್ಬಹುದು, ಏನ್ ಸಿದ್ಧ ಮಾಡ್ಕೊಂಡಿರಬಹುದು ಅಂತ ಎಲ್ರೂ ಅವನನ್ನೇ ದಿಟ್ಟಿಸಿ ನೋಡ್ತಾ ಇದ್ರು. ತೆನಾಲಿ ರಾಮಕೃಷ್ಣನ ಕೈಯಲ್ಲಿ ಒಂದು ಕೆಂಪು ಬಣ್ಣದ ರೇಷ್ಮೆ ಬಟ್ಟೆಯಲ್ಲಿ ಸುತ್ತದಂತಹ ಪುಸ್ತಕದ ತರ ಇರೋ ಏನೋ ಒಂದು ವಸ್ತು ಇತ್ತು. ಎಲ್ರೂ ಇದೇನಿರ್ಬಹುದು ಅಂತ ಕುತೂಹಲದಲ್ಲೇ ಇದ್ರು. ತೆನಾಲಿ ರಾಮಕೃಷ್ಣ ನಿಧಾನವಾಗಿ ಆಸ್ಥಾನದ ಒಳಗೆ ನಡ್ಕೊಂಡ್ ಬಂದ. ಅವನು ಬರ್ತಾ ಇದ್ದ ಹಾಗೆ ಕೃಷ್ಣದೇವರಾಯರು ವಿದ್ಯಾಸಾಗರರಿಗೆ ತೆನಾಲಿ ರಾಮಕೃಷ್ಣನ ಪರಿಚಯ ಮಾಡಿ ಈತ ನಿಮ್ಮ ಪ್ರತಿವಾದಿ ಅನ್ನೋ ವಿಷಯವನ್ನ ಹೇಳಿದ್ರು. ವಿದ್ಯಾಸಾಗರರು ಒಂದ್ ರೀತಿ ದರ್ಪದಿಂದ ತೆನಾಲಿ ರಾಮಕೃಷ್ಣನ ನೋಡಿ, ಈ ವಿದೂಷಕ ನನ್ ಜೊತೆ ವಾದ ಮಾಡೋಕ್ ಸಾಧ್ಯನಾ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ್ರು. ನಂತರ ಒಂದ್ ರೀತಿ ಬಿಗುಮಾನದಿಂದ, ಹೇಳಿ ವಿದೂಷಕರೇ, ಈಗ ನಾವ್ ಯಾವ ಗ್ರಂಥದ ಬಗ್ಗೆ ವಾದ ಮಾಡೋಣ ಅಂತ ಕೇಳಿದ್ರು. ತೆನಾಲಿರಾಮ ತನ್ನ ಕೈಲಿರೋ ಆ ಪುಸ್ತಕದ ತರ ಇರೋ ಪೆಟ್ಟಿಗೆನ ನೋಡ್ತಾ, ವಿದ್ಯಾಸಾಗರ್ರೆ, ನಿಮ್ಮಂತ ವಿದ್ವಾಂಸರಿಗೆ ಗೊತ್ತಿಲ್ದಿರೋ ಗ್ರಂಥ ಯಾವ್ದಿದೆ? ನಾನು ಒಬ್ಬ ವಿದೂಷಕ, ನನಗೆ ಗ್ರಂಥಗಳ ಬಗ್ಗೆ ಏನೂ ಗೊತ್ತಿಲ್ಲ. ಹೇಗೋ ರಾತ್ರಿ ಇಡೀ ಕಷ್ಟಪಟ್ಟು ಕೂತು ಈ ತಿಲಕಾಷ್ಠ ಮಹಿಷ ಬಂಧನ ಅನ್ನೋ ಗ್ರಂಥ ಇದೆಯಲ್ಲ, ಅದನ್ನ ಓದ್ಕೊಂಡ್ ಬಂದಿದ್ದೀನಿ, ಅದರ ಬಗ್ಗೆ ವಾದ ಮಾಡೋಣ, ಏನೋ ನನ್ನ ಹಣೆ ಬರ ದೇವ್ರು ನಡೆಸ್ದಂಗ ಆಗತ್ತೆ ಅಂತಂದ. ವಿದ್ಯಾಸಾಗರಿಗೆ ಗಾಬರಿ ಆಯ್ತು. ಅರೆ, ತಿಲಕಾಷ್ಠ ಮಹಿಷ ಬಂಧನನ? ನಾನು ಇವನ್ ನಾನು ಇನ್ನೂ ತನಕ ಈ ಪುಸ್ತಕನೇ ಓದಿಲ್ವಲ್ಲ, ಓದೋದಿರ್ಲಿ ಎಲ್ಲೂ ಹೆಸರು ಕೇಳಿಲ್ವಲ್ಲ ಅಂತ ಅವರು ಯೋಚನೆ ಮಾಡೋಕ್ ಶುರು ಮಾಡಿದ್ರು. ತುಂಬಾನೇ ಯೋಚನೆ ಮಾಡಿದ್ರು, ಆದ್ರೂ ಅವರಿಗೆ ಆ ಪುಸ್ತಕದ ಬಗ್ಗೆ ಏನೂ ಗೊತ್ತಾಗ್ಲೇ ಇಲ್ಲ. ಅವರ ಮೈಯೆಲ್ಲ ಬೆವರೋಕ್ ಶುರುವಾಯ್ತು, ಕೈಕಾಲಲ್ಲಿ ನಡ್ಕ ಶುರುವಾಯ್ತು. ಈ ಪುಸ್ತಕದ ಬಗ್ಗೆ ಏನೂ ಗೊತ್ತಿಲ್ಲದೆ ನಾನು ವಾದ ಮಾಡೋದಾದ್ರೂ ಹೇಗೆ ಅಂತ ಅವರು ಯೋಚನೆ ಮಾಡ್ತಾ, ಗೊತ್ತಿಲ್ದೋ ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ವಾದ ಮಾಡಿ ಮರ್ಯಾದೆ ಕಳ್ಕೊಳ್ಳೋದಕ್ಕಿಂತ ನಾನು ಏನಾದ್ರೂ ಉಪಾಯ ಮಾಡ್ಲೇಬೇಕು ಅಂತ ಅನ್ಕೊಂಡ್ರು. ನಂತರ ರಾಜರ ಹತ್ರ, ರಾಜ್ರೆ, ಯಾಕೋ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಾ ಇದೆ, ನನ್ಗೆ ಯಾಕೋ ಇವತ್ತು ವಾದ ಮಾಡೋಕ್ ಸಾಧ್ಯ ಆಗಲ್ಲ ಅನ್ಸತ್ತೆ, ಒಂದ್ ಇನ್ನೊಂದ್ ಎರಡು ದಿನ ಟೈಮ್ ಕೊಡಿ, ನಾನು ಮತ್ತೆ ವಾದ ಮಾಡೋಕೆ ಸಿದ್ಧನಾಗಿ ಬರ್ತೀನಿ ಅಂತ ಹೇಳಿದ್ರು. ಕೃಷ್ಣದೇವರಾಯರಿಗೆ ಒಂದು ಕ್ಷಣ ಆಶ್ಚರ್ಯ ಆಯ್ತು. ಆದ್ರೂ ಏನೋ ಅನಾರೋಗ್ಯ ಅಂತ ಹೇಳ್ತಿದಾರಲ್ಲ ಪಾಪ ಅನ್ಕೊಂಡು ಅವರು ಅಪ್ಪಣೆ ಕೊಟ್ರು. ಎದ್ನೋ ಬಿದ್ನೋ ಅಂತ ಮನೆಗೆ ಓಡ್ದಂತಹ ವಿದ್ಯಾಸಾಗರರು ತಕ್ಷಣ ತನ್ನ ಗ್ರಂಥಾಲಯವನ್ನೆಲ್ಲ ಜಾಲಾಡ್ಬಿಟ್ರು. ಈ ತಿಲಕಾಷ್ಠ ಮಹಿಷ ಬಂಧನ ಪುಸ್ತಕ ಯಾವ್ದು ಅಂತ ಇರೋ ಬರೋ ಅವರ ವಿದ್ವಾಂಸ ಸ್ನೇಹಿತರನ್ನೆಲ್ಲ ಕೇಳಿದ್ರು. ಆದ್ರೆ ಅವರಿಗೆ ಆ ಪುಸ್ತಕದ ಬಗ್ಗೆ ಕಿಂಚಿತ್ ಮಾಹಿತಿ ಕೂಡ ಸಿಕ್ಲೇ ಇಲ್ಲ. ಆಮೇಲೆ ವಿದ್ಯಾಸಾಗರರು, ಇದ್ಯಾಕೋ ಆಗ್ ಹೋಗೋ ಕೆಲ್ಸ ಅಲ್ಲ, ಸುಮ್ನೆ ಏನೋ ಗೊತ್ತಿಲ್ಲದೆ ನಾನು ಇವನ್ ಜೊತೆ ವಾದ ಮಾಡೋಕ್ ಹೋಗಿ ನನ್ನ ಮರ್ಯಾದೆ ಕಳ್ಕೊಂಡು ನಾನು ಇಲ್ಲಿ ತನಕ ಶ್ರಮ ಪಟ್ಟು ಗಳಿಸಿರೋ ಎಲ್ಲ ಬಿರುದುಗಳನ್ನೆಲ್ಲ ತ್ಯಾಗ ಮಾಡೋ ಬದಲು ಇಲ್ಲಿಂದ ನಾಪತ್ತೆಯಾಗೋದೇ ವಾಸಿ ಅನ್ಕೊಂಡು ತನ್ನ ಶಿಷ್ಯರ ಸಮೇತ ಅಲ್ಲಿಂದ ಓಡ್ ಹೋದ್ರು. ಈ ವಿಷಯ ಕೃಷ್ಣದೇವರಾಯನಿಗೂ ಗೊತ್ತಾಯ್ತು. ಕೃಷ್ಣದೇವರಾಯನು ಕೂಡ ಈ ತಿಲಕಾಷ್ಠ ಮಹಿಷ ಬಂಧನ ಅನ್ನೋ ಗ್ರಂಥದ ಬಗ್ಗೆ ತುಂಬಾನೇ ಸಂಶೋಧನೆ ಮಾಡಿದ್ರು. ಅವರಿಗೂ ಏನು ಗೊತ್ತಾಗ್ಲಿಲ್ಲ. ಕೊನೆಗೆ ಅಲ್ಲಿ ತನ್ನ ವಿದ್ವಾಂಸರನ್ನೆಲ್ಲ ಕೇಳಿದ್ರು ಕೂಡ, ಆದ್ರೂ ಅವರಿಗೆ ಏನೂ ಮಾಹಿತಿ ಸಿಕ್ಲಿಲ್ಲ. ಕೊನೆಗೆ ಅವರು ತೆನಾಲಿ ರಾಮಕೃಷ್ಣನನ್ನೇ ಕೇಳಿದ್ರು, ಈ ತಿಲಕಾಷ್ಠ ಮಹಿಷ ಬಂಧನ ಅಂದ್ರೇನು ಅಂತ.
ತೆನಾಲಿ ರಾಮಕೃಷ್ಣ ನಗ್ತಾ, ರಾಜ್ರೆ, ಅವತ್ತು ನೀವೇನೋ ನನಗೆ ಒಂದು ಜವಾಬ್ದಾರಿನ ವಹಿಸ್ಬಿಟ್ರಿ, ಆದ್ರೆ ನಾನೇನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಮನೆಗೆ ಹೋಗ್ತಾ ಇದ್ದಾಗ ಮನೆ ಬಾಗ್ಲಲ್ಲೇ ಒಂದು ಎಮ್ಮೆ ಕಟ್ಟೋ ಹಗ್ಗ ಮತ್ತೆ ಎಳ್ಳಿನ ಕಡ್ಡಿ ಕಾಣ್ತು. ನಾನು ಅದನ್ನ ನೋಡ್ತಾ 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 ನನ್ನ ತಲೆಗೆ ಒಂದು ಉಪಾಯ ಬಂತು. ನಾನು ಅವೆರಡನ್ನು ತಂದು ಒಂದು ಚಂದದ ಪೆಟ್ಟಿಗೆಯಲ್ಲಿ ಹಾಕಿ ಒಂದು ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಸುತ್ಕೊಂಡು ಹಿಡ್ಕೊಂಡು ಬಂದೆ. ಏನೋ ಒಂದು ಉಪಾಯ ಮಾಡಿದೆ, ಅದು ನಮ್ಮನ್ನ ಈ ರೀತಿ ಕಾಪಾಡತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತಿಲಕಾಷ್ಟ ಅಂದ್ರೆ ಎಳ್ಳಿನ ಕಡ್ಡಿ, ಮಹಿಷ ಬಂಧನ ಅಂದ್ರೆ ಎಮ್ಮೆ ಕಟ್ಟೋ ಹಗ್ಗ ಅಷ್ಟೇ. ಯಾವ ಪುಸ್ತಕವೂ ಅಲ್ಲ, ಯಾವ ಗ್ರಂಥವೂ ಅಲ್ಲ. ಆದ್ರೆ ಅದು ನಮ್ಮ ಮರ್ಯಾದೆನ ಕಾಪಾಡ್ತು. ದೇವರ ದಯೆ, ನೀವು ನನಗೆ ಕೊಟ್ಟಿರೋ ಒಂದು ಜವಾಬ್ದಾರಿನ ನಾನು ಸಮರ್ಥವಾಗಿ ನಿಭಾಯಿಸೋಕೆ ಶಕ್ಯನಾದೆ. ಇಷ್ಟ ಇದ್ರ ಮರ್ಮ ಅಂತ ಹೇಳ್ದ. ಆಗ ರಾಜರಿಗೆ ತುಂಬಾನೇ ಆಶ್ಚರ್ಯ ಆಯ್ತು. ಅವರು ಮೊದಲು ಕೂಡ ತೆನಾಲಿ ರಾಮಕೃಷ್ಣನ ಸಮಯ ಪ್ರಜ್ಞೆ, ಹಾಸ್ಯ ಪ್ರಜ್ಞೆಗೆ ಮನಸೋತು ಹೋಗಿದ್ರು. ಈಗಲೂ ಕೂಡ ಅವನ ಚತುರತೆಗೆ ಬೆರಗಾಗಿ ಅವನನ್ನ ಅಭಿನಂದಿಸಿದ್ರು. ಮುಂದಿನ ಕಥೆಯೊಂದಿಗೆ ಮತ್ತೆ ನಾವೆಲ್ಲರೂ ಕಥಾ ಪ್ರಪಂಚದಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ನೀವೆಲ್ಲರೂ ಕಥಾ ಪ್ರಪಂಚವನ್ನ ನೋಡ್ತಾ ಇರಿ. ನಿಮ್ಮೆಲ್ಲರ ಸಲಹೆ ಸೂಚನೆಗಳನ್ನ ನಮಗೆ ನೀಡಿ. ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
Katha Prapancha.